ಜಾತಿ ಗಣತಿ ನಡೀತಾ ಇದೆ. ಜಾತಿ ಗಣತಿ ಅಂತ ಕರಿಬಾರ್ದಂಥದ್ದನ್ನ, ಅದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೀತಾ ಇದೆ. ಹಿನ್ನೆಲೆ ಗೊತ್ತು ನಿಮಗೆ, ಸಿದ್ದರಾಮಯ್ಯನವರು ಮೊದಲನೇ ಟರ್ಮಿಗೆ ಮುಖ್ಯಮಂತ್ರಿ ಆಗಿದ್ದಾಗಲೇ ಒಂದು ಮಾಡಿಸಿದ್ರು. ಈ ಸಲ ಮುಖ್ಯಮಂತ್ರಿಯಾಗಿ ಲೋಕಸಭೆ ಚುನಾವಣೆ ಎಲ್ಲ ಮುಗಿದ ಮೇಲೆ ಅದನ್ನು ಕ್ಯಾಬಿನೆಟ್ಟಿಗೆ ತಗೊಂಡು ಬಂದರು. ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು. ಅಕ್ಸೆಪ್ಟ್ ಮಾಡ್ಕೋಬೇಕಾ ಮಾಡ್ಕೋಬಾರ್ದ ಅನ್ನುವ ಹಂತಕ್ಕೆ ಬಂದಿದ್ದಾಗ ಹೈಕಮಾಂಡ್ನವ್ರು ಕರೆದು ಇದು ಸರಿ ಇಲ್ಲ, ಇನ್ನೊಂದು ಸಲ ಮಾಡಿ ಅಂತ ಹೇಳಿದ್ರು. ಇನ್ನೊಂದು ಸಲ ನಡೀತಾ ಇದೆ ರಾಜ್ಯದಾದ್ಯಂತ. ಅದರದ್ದು 10 ದಿವಸ ಟೈಮ್ ಪೀರಿಯಡ್ ಎಕ್ಸ್ಟೆಂಡ್ ಆಗಿದ್ದು ಎಲ್ಲ ಕತೆ ಗೊತ್ತು ನಿಮಗೆ. ಇನ್ಫೋಸಿಸ್ನ ಸಂಸ್ಥಾಪಕ ಸುಧಾಮೂರ್ತಿ, ನಾರಾಯಣಮೂರ್ತಿ ಮತ್ತು ರಾಜ್ಯಸಭಾ ಸದಸ್ಯ ಸುಧಾಮೂರ್ತಿ ಅವರ ಮನೆಗೆ ಹೋದಾಗ, ಗಣತಿ ಮಾಡೋದಕ್ಕೆ ಎಲ್ಲರ ಮನೆಗೆ ಹೋದಂಗೆ ಅವ್ರ ಮನೆಗೆ ಹೋಗಿದ್ದಾರೆ. ನಾವು ಈ ಸಮೀಕ್ಷೆಯಲ್ಲಿ ಭಾಗಿಯಾಗುವುದಿಲ್ಲ ಅಂತ ಅವ್ರು ಬರೆದು ಕೊಟ್ಟಿದ್ದಾರೆ. ಆ ಲೆಟರ್ನ ನೀವು ನೋಡ್ತಾ ಇದ್ದೀರಿ, ಸ್ವತಃ ನಾರಾಯಣಮೂರ್ತಿಯವರ ಹಸ್ತಾಕ್ಷರದಲ್ಲೇ ಇರೋದಂಥದ್ದು. ಅದರಲ್ಲಿ ನಾವು ಹಿಂದುಳಿದ ವರ್ಗದ ಯಾವ ಜಾತಿಗೂ ಸೇರಿದವರಲ್ಲ, ಆದ್ದರಿಂದ ನಾವು ಇದರಲ್ಲಿ ಭಾಗವಹಿಸ್ತಾ ಇಲ್ಲ ಅನ್ನೋ ಥರ ಅವರು ಪತ್ರ ಬರೆದು ಕೊಟ್ಟಿದ್ದಾರೆ. ಇದು ಜೋರು ಚರ್ಚೆ ಆಗ್ತಾ ಇದೆ. ನಾವು ಹಿಂದುಳಿದ ಯಾವುದೇ ಜಾತಿಗೂ ಸೇರಿರುವುದಿಲ್ಲ, ಆದ್ದರಿಂದ ಈ ಸಮೀಕ್ಷೆ ಸರ್ಕಾರಕ್ಕೆ ಉಪಯೋಗವಾಗುವುದಿಲ್ಲ, ಹೀಗಾಗಿ ನಾವು ಸರ್ಕಾರದ ಈ ಸಮೀಕ್ಷೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಬರೆದರು. ಪರ ವಿರುದ್ಧ ಎರಡು ಏನು ಚರ್ಚೆಗಳಾಗ್ತಾ ಇದ್ದಾವೆ ಇದರ ಬಗ್ಗೆ ಅಂತಂದರೆ, ಇದು ದೇಶದ್ರೋಹ, ಸಂವಿಧಾನ ವಿರೋಧ ಅನ್ನೋ ಲೆವೆಲ್ನಲ್ಲಿ ಒಂದು ಕಡೆ ಹೇಳಿಕೆ, ಅವರ ಹಕ್ಕು ಅನ್ನುವ ನಿಟ್ಟಿನಲ್ಲಿ ಇನ್ನೊಂದು ಕಡೆ ಹೇಳಿಕೆಗಳು. ಸರ್ಕಾರ ಕೂಡ ಅದೇ ಲೆಕ್ಕದಲ್ಲಿ ಮಾತಾಡ್ಬಿಡ್ತು. ನೋಡಿ, ಸಿದ್ದರಾಮಯ್ಯನವ್ರು ಏನಂತಾರೆ ಇದಕ್ಕೆ? ಇನ್ಫೋಸಿಸ್ನವ್ರು ಏನು ಬೃಹಸ್ಪತಿಗಳ? ಇದು ಹಿಂದುಳಿದ ವರ್ಗದ ಜಾತಿ ಸಮೀಕ್ಷೆ ಅಲ್ಲ, ಎಲ್ಲ ಜಾತಿಗಳ ಸಮೀಕ್ಷೆ. ಅಜ್ಞಾನವೋ ಉದ್ದೇಶಪೂರ್ವಕವೋ ಅವ್ರಿಗೆ ಗೊತ್ತು. ಮೇಲ್ಜಾತಿಯವರು ಗೃಹಜ್ಯೋತಿ ಪಡೀತಾ ಇಲ್ವಾ? ಮೇಲ್ಜಾತಿಯವರು ಬಸ್ನಲ್ಲಿ ಓಡಾಡ್ತಾ ಇಲ್ವಾ? ಇದು ಕೂಡ ಅದೇ ರೀತಿ ಎಲ್ಲ ಜಾತಿಯವರಿಗೆ ಮಾಡ್ತಾ ಇರುವ ಸಮೀಕ್ಷೆ ಇದು ಅಂತ ಸಿದ್ದರಾಮಯ್ಯನವರು ಅಂದರು. BK Hariprasad ಅವರು ಇನ್ನೊಂದು ಹೆಜ್ಜೆ ಮುಂದೆ ಹೋದರು. ಮೇಲ್ಜಾತಿಯವರಿಗೆ ಹಿಂದುಳಿದ ಸಮೀಕ್ಷೆ ಬೇಕಾಗಿಲ್ಲ, CM Siddaramaiah ಧೈರ್ಯ ಮಾಡ್ತಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗಿಯಾಗದಿದ್ರೆ ಸಂವಿಧಾನ ವಿರೋಧಿಗಳು, ದೇಶದ್ರೋಹಿಗಳು ಅಂತಾನೆ ಹೇಳಬೇಕಾಗತ್ತೆ. ಅವರೆಲ್ಲ ತಂತ್ರಜ್ಞಾನ ದಿಗ್ಗಜರು ಅನ್ನಿಸಿಕೊಂಡವರು ಸರ್ಕಾರದಿಂದ 1 ರೂಪಾಯಿಗೆ ಭೂಮಿ ಪಡ್ಕೊಂಡಿರ್ತಾರೆ, BK Hariprasad ಅವರು ಹೇಳಿದ್ದು. ಇನ್ನು ಪ್ರಿಯಾಂಕ ಖರ್ಗೆ ಅವರು, ಸುಧಾಮೂರ್ತಿ ಸರಳ ಅಥವಾ ಶ್ರೀಮಂತ ಇರಬಹುದು, ರಾಜ್ಯ ಸರ್ಕಾರದಿಂದ ಒಂದು ಸಮೀಕ್ಷೆ ನಡೀತಾ ಇದೆ, ಹೆಚ್ಚು ಜನ ಭಾಗವಹಿಸಿದರೆ ದತ್ತಾಂಶ ಸರಿಯಾಗಿ ಸಿಗುತ್ತೆ, ಎಲ್ಲರೂ ಸಹಕರಿಸಿದರೆ ಒಳ್ಳೆಯದಾಗತ್ತೆ, ಮುಂದೆ ಯೋಜನೆ ಕೊಡೋದಕ್ಕೂ ಅನುಕೂಲ ಆಗತ್ತೆ, ಕೇಂದ್ರ ಸರ್ಕಾರ ಸರ್ವೆ ಮಾಡಿದ್ರು ಹಿಂಗೆ ಹೇಳ್ತಾರಾ ಅಂತ 3 ಜನ ಹೇಳಿದ್ ಕೇಳಿಸ್ಕೊಳ್ಳಿ.
ಯಾರು ಇನ್ಫೋಸಿಸ್ ಅಂತಂದರೆ ಅವ್ರು ಬೃಹಸ್ಪತಿನ? ನಾವು 20 ಸಾರಿ ಹೇಳಿದ್ದೀವಿ, ಇದು ಹಿಂದುಳಿದವರು ಸಮೀಕ್ಷೆ ಅಲ್ಲ.
ಉದ್ದೇಶಪೂರ್ವಕವಾಗಿ ನೆಗ್ಲೆಕ್ಟ್ ಮಾಡ್ತಾರೆ.
ಗೊತ್ತಿಲ್ಲ ನನಗೆ, ಅವ್ರಿಗೆ ತಪ್ಪು ಮಾಹಿತಿ ಇರ್ಬೋದು. ಗೃಹಲಕ್ಷ್ಮಿ ಮಾಡಿದ್ದೀವಿ, ಮೇಲ್ಜಾತಿಯವರು ಹೋಗಲ್ವಾ? ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ.
ಜಾತಿ ಸಮೀಕ್ಷೆಗೆ ಮೇಲ್ಜಾತಿಯವ್ರ ವಿರುದ್ಧ ಇದ್ದೇ ಇರುತ್ತೆ, ಅದು ಮೊದಲಿಂದ ಇದೆ, ಈಗಲೂ ಇದೆ, ಮುಂದೆನೂ ಇರುತ್ತೆ. ಆ ಒಂದು ಕಾರ್ಯಕ್ರಮವನ್ನು ಡಿರೇಲ್ ಮಾಡೋಕ್ಕೆ ಭಾಳ ಪ್ರಯತ್ನ ಮಾಡ್ತಾರೆ. ಆದ್ರೂ ಸಿದ್ದರಾಮಯ್ಯನವರು ಧೈರ್ಯ ಮಾಡಿ ಮಾಡ್ತಾ ಇದ್ದಾರೆ. ಅದ್ರ ಫಲಿತಾಂಶ ಏನು ಅಂತ ಗೊತ್ತಾಗುತ್ತೆ. ಆದರೆ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕವಾದ ಸಮೀಕ್ಷೆ ಮಾಡುವಾಗ ಅದಕ್ಕೆ ವಿರುದ್ಧ ಮಾಡ್ತಾರೆ ಅಂತ ಹೇಳಿದ್ರೆ ನಾನು ಹೇಳಬೇಕಾದ್ರೆ ದೇಶದ್ರೋಹ ಅಂತ ಅನಿಸುತ್ತೆ. ಮಾಹಿತಿ ತಂತ್ರಜ್ಞಾನದ ದಿಗ್ಗಜಗಳು ಮಾಹಿತಿಯನ್ನೇ ಕೊಡೋದಿಲ್ಲ ಅಂತ ಹೇಳಿದ್ರೆ ಇದು ಹಾಸ್ಯಾಸ್ಪದ. ಸುಮಾರು 1 ರೂಪಾಯಿಗೂ ಜಾಗ ಕೊಟ್ಟಿದ್ದಾರೆ ಇವರಿಗೆ.
ನೋಡಿ, ಸರಳರು ಇರ್ಬೋದು, ಶ್ರೀಮಂತರು ಇರ್ಬೋದು, ಇವರೇ ಸರ್ಕಾರದ ಒಂದು ಸರ್ವೆ ನಡೀತಾ ಇದೆ. ಹೆಚ್ಚು ಜನ ಸಹಕರಿಸಿದ್ರೆ ದತ್ತಾಂಶ ಕರೆಕ್ಟಾಗಿ ಸಿಗುತ್ತೆ. ಏನು ಜನಪ್ರತಿನಿಧಿಗಳು ರಾಜ್ಯಸಭಾ ಇರ್ಬೋದು, ಲೋಕಸಭಾ ಇರ್ಬೋದು, ಕಾರ್ಪೊರೇಟರ್ ಇರ್ಬೋದು, ಸಹಕರಿಸಿದ್ರೆ ಒಳ್ಳೇದಾಗುತ್ತೆ. ಈಗ ನಮ್ಮ ಯೋಜನೆಗಳೆಲ್ಲ ನಾವು ದತ್ತಾಂಶ ನೋಡಿಕೊಂಡೇ ಮಾಡಬೇಕಲ್ಲ. ಆ್ಯಂಡ್ it's A survey, ಅದೇನು ಮುಚ್ಚುಮರೆ ಇದೆ? ಈಗ ನಾಳೆ ಕೇಂದ್ರ ಸರ್ಕಾರ ಅವರು, ಮೋದಿ ಸರ್ಕಾರದವರು ನಾಳೆ ಸೆನ್ಸಸ್ ಮಾಡ್ತೀನಿ ಅಂತ ಇದ್ದಾರೆ, ಕ್ಯಾಸ್ಟ್ ಸೆನ್ಸಸ್ಸು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವಾಗ ಇವ್ರು ಹೇಳ್ತಾರಾ?
ಹಿಂಗಿದೆ ಕಥೆ. ಸರ್ಕಾರ ಇದನ್ನು ಶುರು ಮಾಡಿದಾಗ ಕೆಲವರು ಇದನ್ನು ವಿರೋಧಿಸಿ ಹೈಕೋರ್ಟಿಗೆ ಹೋದರು, ಸ್ಟಾಪ್ ಮಾಡಿಸಿದ್ನ ಅಂತ. ಹೈಕೋರ್ಟ್ ವಿವರವಾಗಿ ವಾದ ಪ್ರತಿವಾದಗಳನ್ನು ಆಲಿಸಿಕೊಂಡು ಒಂದು ಆದೇಶ ಕೊಡ್ತು. ಆದೇಶದ ಮೊದಲ ಮೂರು ಅಂಶಗಳು ಇವತ್ತಿನ ಈ ವಿಷಯಕ್ಕೆ ಇರ್ರೆಲೆವೆಂಟು, ಆದರೂ ಓದ್ಬಿಡ್ತೀನಿ ಒಂದ್ಸಲ. ಜಾತಿ ಗಣತಿಯ ದತ್ತಾಂಶವನ್ನು ಸರ್ಕಾರ ಸೇರಿ ಯಾರಿಗೂ ನೀಡಬಾರದು ಅಂತ. ಅಂದರೆ ಹಿಂದುಳಿದ ವರ್ಗಗಳ ಆಯೋಗದವರು ಮಾಡ್ತಾ ಇದ್ದಾರೆ, ಹಿಂದುಳಿದ ವರ್ಗಗಳ ಆಯೋಗದ ಹತ್ರ ಮಾತ್ರ ಈ ನಂಬರ್ಸ್ ಇರಬೇಕು, ಸರ್ಕಾರಕ್ಕೆ ಸೇರಿದಂತೆ ಯಾರಿಗೂ ಇದನ್ನು ಕೊಡಬಾರದು ಅಂತ. ದತ್ತಾಂಶದ ಗೌಪ್ಯತೆಯನ್ನು ಹಿಂದುಳಿದ ವರ್ಗಗಳ ಆಯೋಗ ರಕ್ಷಿಸಬೇಕು, ಸೇಮ್ ಥಿಂಗ್. ಹಿಂದುಳಿದ ವರ್ಗಗಳ ಆಯೋಗ ಬಿಟ್ಟು ಯಾರಿಗೂ ದತ್ತಾಂಶ ಸಿಗಬಾರದು. ದತ್ತಾಂಶ ಅಂದರೆ ಡೇಟಾ ಸಿಗಬಾರದು. ಮೂರು ಒಂದೇ ಹೇಳೋದು ಇದನ್ನು. ಜನ ಸ್ವಯಂ ಪ್ರೇರಣೆಯಿಂದ ನೀಡಿದರಷ್ಟೇ ಮಾಹಿತಿ ಪಡೆಯಬೇಕು. ಹೈಕೋರ್ಟಿನ ಆದೇಶದಲ್ಲಿದ್ದದ್ದನ್ನು ಯಥಾವತ್ತಾಗಿ ಹೇಳ್ತಾ ಇದ್ದೀನಿ ನಾನು. ಜನ ಸ್ವಯಂ ಪ್ರೇರಣೆಯಿಂದ ನೀಡಿದರಷ್ಟೇ ಮಾಹಿತಿ ಪಡೆಯಬೇಕು. ಜಾತಿ ಗಣತಿಗೆ ಮಾಹಿತಿ ನೀಡುವಂತೆ ಯಾವುದೇ ಒತ್ತಡ ಹಾಕುವಂತಿಲ್ಲ. ಇದು ಹೈಕೋರ್ಟಿನ ಆದೇಶದ ಭಾಗವಾಗಿತ್ತು. ಕೊನೆಯದಾಗಿ ಜಾತಿ ಗಣತಿಯ ಬಗ್ಗೆ ಹಿಂದುಳಿದ ವರ್ಗಗಳ ಆಯೋಗ ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕು ಅನ್ನೋದೊಂದು ಅಂಶ ಇತ್ತು. ರಾಜ್ಯ ಹೈಕೋರ್ಟೇ ಹೇಳ್ತ್ರಿ, ಸ್ವಯಂ ಪ್ರೇರಿತವಾಗಿ ವಾಲಂಟ್ರಿಯಾಗಿ ಮಾಹಿತಿ ಕೊಟ್ಟರೆ ಮಾತ್ರ ತಗೊಳ್ಳಿ, ಯಾರನ್ನು ಒತ್ತಾಯ ಮಾಡಬೇಡಿ ಅಂತ. ಯಾರಾದರೂ ನಮಗೆ ಈ ಜಾತಿ ಗಣತಿಯಲ್ಲಿ ಭಾಗವಹಿಸೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಅವ್ರ ಹತ್ರ ಬರ್ಸ್ಕೊಂಬರ್ಬೇಕು ನೀವು. ನಾರಾಯಣಮೂರ್ತಿ ಅವ್ರ ಹತ್ರ ನಾರಾಯಣಮೂರ್ತಿ ಅವ್ರು ಬರೆದು ಕೊಟ್ಟಿದ್ದಾರೆ ನೋಡಿ, ಯಾಕೆ ನಾವು ಭಾಗಿಯಾಗೋದಿಲ್ಲ ಅಂತ ಬರೆದು ಕೊಟ್ಟಿದ್ದಾರೆ, ಬರೆಸ್ಕೋಬೇಕು. ಇದು ತೀರಾ ಏನು ಸಂವಿಧಾನ ವಿರೋಧ, ದೇಶದ್ರೋಹ ಅನ್ನೋ ಲೆವೆಲ್ಗೆ ಹೋಗ್ಬಿಡ್ತು. ಗೊತ್ತಿಲ್ಲಪ್ಪ ಅಂದರೆ ಹಾಗಿದ್ರೆ ಹೈಕೋರ್ಟ್ ಹೇಳಿದ್ರಲ್ಲೇ ಏನೋ ಮಿಸ್ಟೇಕ್ ಇತ್ತ ಅಂತ, ಹೈಕೋರ್ಟ್ ಹೇಳಿದ್ರಲ್ಲೇ ಏನೋ ಮಿಸ್ಟೇಕ್ ಇತ್ತ ಅಂತ. ಈ ದೇಶದಲ್ಲಿ ಕಾಗಜ್ ನಹಿ ದಿಖಾಯಂಗೆ ಅಂತ ಹೇಳಿದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನಿಸಿಕೊಂಡಿತು. ಕಾಗಜ್ ನಹಿ ದಿಖಾಯಂಗೆ, CAA NRC ತರೋದಕ್ಕೆ ಹೊರಟಾಗ ನಾವು ನಮ್ಮ ದಾಖಲೆಗಳನ್ನು ನಿಮಗೆ ತೋರಿಸೋದಿಲ್ಲಪ್ಪ ಅಂತ ಘೋಷಣೆ ಕೂಗಿದ್ದು ಜನಾಂದೋಲನವಾಗಿ ಪರಿವರ್ತಿತವಾಗ್ಬಿಡ್ತು. ವರ್ಷಗಟ್ಟಲೆ ಶಾಹೀನ್ ಬಾಗ್ನಲ್ಲಿ ಪ್ರತಿಭಟನೆಗಳು ನಡೆದು, ಮಾಡಬೇಡಿ ಇದನ್ನು, ನಾವು ನಿಮಗೆ ಕಾಗದ ತೋರಿಸೋದಿಲ್ಲ, ನಮ್ಮ ಡಾಕ್ಯುಮೆಂಟ್ಸ್ ನಾವು ನಿಮಗೆ ತೋರಿಸೋದಿಲ್ಲ ಅಂತ. ಬೆಂಗಳೂರಿನಲ್ಲೂ ಜೋರು ಪ್ರತಿಭಟನೆ ಆಯಿತು. ಅದರಲ್ಲಿ ಅದೆಂಥ ಯಾವುದೊಂದು ಹುಡುಗಿ ಹೆಸರು ಮರ್ತೋಯ್ತು ನನಗೆ, ಪಾಕಿಸ್ತಾನದಿಂದ ಅಂತ ಘೋಷಣೆ ಕೂಗಿದ್ದು ಅದರಲ್ಲೇ. ಎಂಥ, I forgot her name. Okay, ಅದೆಲ್ಲ ಆಗೋಯ್ತು. ಇಲ್ಲಿ ಹೈಕೋರ್ಟ್ ಒಂದು ಅವಕಾಶ ಕೊಟ್ಟಿದೆ, ಯಾರಂದರೆ ಯಾರನ್ನೂ ಒತ್ತಾಯ ಮಾಡಬೇಡಿ, ಸ್ವಯಂ ಪ್ರೇರಿತವಾಗಿ ಕೊಟ್ಟರೆ ತೆಗೆದುಕೊಳ್ಳಿ ಅಂತ. ನಾವು ಕೊಡುವುದಿಲ್ಲ ಅಂತ ಬರೆದು ಕೊಟ್ಟಿದ್ದು ದೇಶದ್ರೋಹ ಮತ್ತು ಸಂವಿಧಾನ ವಿರೋಧ ಅಂತ ಅನ್ನಿಸಿಕೊಂಡಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.